The Bangalore City Corporation Workers Federation ನಮ್ಮ ಸಂಘದ ವತಿಯಿಂದ ಇದು 5ನೇ ಬಾರಿ ವರ್ಷಕ್ಕೊಮ್ಮೆ ಒಂದೊಂದು ವಿಧ ವಿಧವಾದ ಒಂದು ರಥವನ್ನು, ರ್ಯಾಲಿಯನ್ನು ಮಾಡಿ, ರಥವನ್ನು ಮಾಡಿ ಇಡೀ ನಮ್ಮ ದೇಶಕ್ಕೆ ಮುಟ್ಟಿಸ್ಬೇಕು. ಅಂದರೆ ಅಂಬೇಡ್ಕರ್ ಬಗ್ಗೆ ಎಲ್ಲರಿಗೂ ಸ್ವಲ್ಪ ಎಲ್ಲ ಮರೀತಾ ಇದ್ದಾರೆ, ಅದನ್ನು ಗಮನಕ್ಕೆ ಜಾಗೃತಿ ಮಾಡಬೇಕು ಅಂತ ನಾವು ಇಲ್ಲಿಂದ CM ಈಗ ನಮಗೆ ಹಾರ ಹಾಕ್ಬಿಟ್ಟ ಮೇಲೆ ನಾವಿಲ್ಲಿಂದ ಊರೂರು ಊರೂರು ಸುತ್ತಿ ರಾತ್ರಿ 9 ಗಂಟೆವರೆಗೂ ಇದನ್ನು ರಥನ ಪ್ರದರ್ಶನ ಮಾಡೋಕೆ ಹೊರಟಿದ್ದೀವಿ.
ಜಾಗೃತಿ.
ಇದು ಇಡೀ ದೇಶದಲ್ಲಿ ಮಾಡಬೇಕು. ನಮ್ಮ ಎಲ್ಲ ಜನಾಂಗದವರು ಅಂಬೇಡ್ಕರ್ ಮರೆತರೆ ಊಟ ಸಿಕ್ಕಲ್ಲ. ಯಾಕಂದರೆ ಇವತ್ತು ಈ ಬಟ್ಟೆ ಹಾಕಿದ್ದೀವಿ ಅಂದರೆ ಈ ದೇವರಿಂದ, ಈ ದೇವ್ರಿಲ್ಲದೆ ಇದ್ರೆ ನಾವಿಲ್ಲ ಅಂತ ನಾನು ಲೆಕ್ಕಾಚಾರ ಹೇಳ್ತೀನಿ. ಸ್ವಲ್ಪ ಜನಕ್ಕೆ ಏನೇನೋ ಇರ್ಬೋದೇನೋ, ಬಟ್ ನಮ್ಮ ಲೆಕ್ಕಾಚಾರಕ್ಕೆ ನಮ್ಮ ದೇವ್ರು ಇವರೇನೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಕೂಗು ಅನ್ನೋದು ಮಾಡಿ ಎಲ್ಲರಿಗೂ ಶುಭಾಶಯನ್ನು ಕೋರ್ತೀನಿ.
ಇಲ್ಲಿಂದ BBMPಗೆ ಹೋಗ್ತೀವಿ ಅಂತ ಹೇಳಿ. ಮಹಾ ಮಾನವತಾವಾದಿ, ದಲಿತರಿಗೆ, ದೇಶದಲ್ಲಿರೋ ಎಲ್ಲ ಬಡವರ್ಗದವರಿಗೆ, ಶೋಷಿತರಿಗೆ ರಕ್ಷಣೆ ನೀಡಿದಂತ ಒಂದು ಸುದಿನ ಇದು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಸಂವಿಧಾನದ ಮೂಲಕ ದೇಶದ ಎಲ್ಲಾ ನಾಗರಿಕರಿಗೆ ವಿದ್ಯೆ, ವಸತಿ ಮತ್ತು ಉದ್ಯೋಗ ಇದನ್ನ ಕಲ್ಪಿಸಿಕೊಡೋದಿಕ್ಕೆ ತಮ್ಮ ಜೀವನ ಉದ್ದಕ್ಕೂ ಹೋರಾಟ ಮಾಡಿ ಇವತ್ತು ಹಕ್ಕುಗಳನ್ನ ದೊರಕಿಸಿಕೊಟ್ಟಿದ್ದಾರೆ. ಅಂತ ಒಂದು ಅಂಬೇಡ್ಕರ್ ಜಯಂತಿಯನ್ನ ಪ್ರತಿ ವರ್ಷದಂತೆ ನಮ್ಮ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ವರ್ಕರ್ಸ್ ಫೆಡರೇಷನ್ ಇಂದ ಈ ನಮ್ಮ ಅಧ್ಯಕ್ಷರು ಹೇಳಿದಂಗೆ ನಮ್ಮ ಬಡಾವಣೆಗಳಲ್ಲಿ ಜಾಗೃತಿ ಮೂಡಿಸಬೇಕು. ಈ ಒಂದು ಚುನಾವಣೆ ಬರ್ತಾ ಇದೆ, ಪಾರ್ಲಿಮೆಂಟ್ ಚುನಾವಣೆ, ಅದರ ಸಲುವಾಗಿ ಮತದಾನದ ಜಾಗೃತಿ ಕೂಡ ಮೂಡಿಸಬೇಕನ್ನೋ ಉದ್ದೇಶದಿಂದ ಇವತ್ತು ಈ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಮಗೂ ಮತ್ತು ನಾಡಿನ ಎಲ್ಲಾ ಜನಕ್ಕೂ ಅಂಬೇಡ್ಕರ್ ಜನ್ಮ ದಿನಾಂಕದ ಪ್ರಯುಕ್ತ ಶುಭಾಶಯಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಜೈ.
ನಮ್ಮ ಸಹೋದರ ಸಹೋದರಿಯರಿಗೆ ಭಾರತ ದೇಶದ ಭಾಗ್ಯ ವಿಧಾತ, ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ದೇಶದ ಎಲ್ಲ ಧರ್ಮಗಳು, ಎಲ್ಲ ಸಮುದಾಯಗಳು, ಎಲ್ಲ ಜಾತಿಗಳು, ಎಲ್ಲ ರಾಜ್ಯಗಳು, ಎಲ್ಲ ಪ್ರಾಂತ್ಯಗಳು ಸಮಾನವಾಗಿ ನೆಮ್ಮದಿಯಾಗಿ ಇದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಇಡೀ ದೇಶದ ಒಂದು ಜ್ಞಾನದ ನಗರಿ ಆಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಈ ಬೆಂಗಳೂರನ್ನ ಸ್ವಚ್ಛವಾಗಿ, ಸುಂದರವಾಗಿ, ಆರೋಗ್ಯವಾಗಿಡುವಂತಹ ಒಂದು ಜವಾಬ್ದಾರಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಸರಿಸುಮಾರು 30,000 ಪೌರಕಾರ್ಮಿಕರು, ಚಾಲಕರು, ಸಹಾಯಕರು, ಲೋಡರ್ಗಳು ಮತ್ತು ಮಾಲಿಗಳು ಇವರನ್ನೆಲ್ಲ ಪ್ರತಿನಿಧಿಸುವಂತಹ the ಬೆಂಗಳೂರು ಸಿಟಿ ಕಾರ್ಪೊರೇಷನ್ ವರ್ಕರ್ಸ್ ಫೆಡರೇಶನ್ ವತಿಯಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನದ ಪ್ರಯುಕ್ತ ಏನು ಪ್ರಜಾಪ್ರಭುತ್ವದ ಹಬ್ಬವಾದ ಏನು ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡೋದು ಭಾರತೀಯನಾಗಿರ್ತಕ್ಕಂಥ ಪ್ರತಿಯೊಬ್ಬರ ಕರ್ತವ್ಯ ಆಗೈತೆ. ಹಾಗಾಗಿ ಏನು ಮತದಾನದ ಶೇಕಡ ಪ್ರಮಾಣ 100ಕ್ಕೆ 100ರಷ್ಟು ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿರ್ತಕ್ಕಂಥ ಒಂದು ಕನಸು ನನಸು ಮಾಡಲು ಇವತ್ತು ಬಾಬಾ ಸಾಹೇಬರ ಶಬ್ದ ಚಿತ್ರದ ಜೊತೆ ಇಡೀ ಬೆಂಗಳೂರಿನ ಎಲ್ಲೆಲ್ಲಿ ಅಂಬೇಡ್ಕರ್ ಪ್ರತಿಮೆಗಳೈತೆ ಅಲ್ಲೆಲ್ಲೆಲ್ಲ ಅಂಬೇಡ್ಕರ್ ಶಬ್ದ ಚಿತ್ರದ ಮೂಲಕ ಮತದಾನ ಜಾಗೃತಿ ಒಂದು ಜಾಥವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ಜಾಥಕ್ಕೆ ಸರ್ಕಾರ ಮತ್ತು ಪಾಲಿಕೆಯ ಅಧಿಕಾರಿಗಳು, ಚುನಾವಣಾ ಅಧಿಕಾರಿಗಳು ಮತ್ತು ಪೊಲೀಸು ಇಲಾಖೆ ಆಯುಕ್ತರು ಎಲ್ಲರೂ ಸಹಕರಿಸಿ ಸಹಕಾರ ಮಾಡವ್ರೆ. ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ the ಬೆಂಗಳೂರು ಸಿಟಿ ವರ್ಕರ್ಸ್ ಫೆಡರೇಷನ್ನ ಒಂದು ಮನವಿ ಏನಂತ ಹೇಳಿದ್ರೆ, ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಮತದಾರರು ದಯವಿಟ್ಟು ಏನು ಲೋಕಸಭಾ ಚುನಾವಣೆ ಮತದಾನ ದಿನದಂದು ದಯವಿಟ್ಟು ತಾವೆಲ್ಲ ಮತ ದಾನ ಮಾಡಿ ಅಂಬೇಡ್ಕರ್ರ ಕನಸನ್ನ.